ರಷ್ಯಾ ಸರ್ಕಾರವು ಇತ್ತೀಚೆಗೆ ವಾಟ್ಸಾಪ್ ಹಾಗೂ ಟೆಲಿಗ್ರಾಂ ಆ್ಯಪ್ಗಳ ಮೂಲಕ ವಾಯ್ಸ್ ಕಾಲ್ ಮಾಡುವುದನ್ನು ನಿಯಂತ್ರಿಸಲು ಕ್ರಮಗಳನ್ನು ಕೈಗೊಂಡಿದೆ. ಕ್ರಿಮಿನಲ್ ಚಟುವಟಿಕೆಗಳನ್ನು ತಡೆಗಟ್ಟುವ ಅಗತ್ಯವಿದೆ ಎಂಬ ಕಾರಣವನ್ನು ಅಧಿಕಾರಿಗಳು ತಿಳಿಸಿದ್ದಾರೆ. ಆದರೆ ವಾಟ್ಸಾಪ್ ಕಂಪನಿ ಇದು ಲಕ್ಷಾಂತರ ರಷ್ಯನ್ನರ ಸುರಕ್ಷಿತ ಸಂವಹನ ಹಕ್ಕನ್ನು ಕಸಿದುಕೊಳ್ಳುವ ಪ್ರಯತ್ನ ಎಂದು ಆರೋಪಿಸಿದೆ. ಮಾಸ್ಕೋ ಈ ನಿರ್ಬಂಧಗಳನ್ನು ಡೇಟಾ ಹಂಚಿಕೆ ಮತ್ತು ಎನ್ಕ್ರಿಪ್ಶನ್ ವಿಚಾರದಲ್ಲಿ ಕಠಿಣ ನಿಯಂತ್ರಣದ ಭಾಗವನ್ನಾಗಿ ವಿವರಿಸಿದೆ. ಹಲವಾರು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಇದು ರಷ್ಯಾದ ಇಂಟರ್ನೆಟ್ ಸೆನ್ಸಾರ್ ನಿಯಂತ್ರಣವನ್ನು ಮತ್ತಷ್ಟು ಬಲಪಡಿಸುವ ಹೆಜ್ಜೆ ಎಂದು ವರದಿ ಮಾಡಿವೆ. ರಷ್ಯಾ ತನ್ನ ಅಧಿಕಾರಿಗಳು ಟೆಲಿಗ್ರಾಂ ಚಾನೆಲ್ಗಳನ್ನು ಸ್ಥಳೀಯ ಮ್ಯಾಕ್ಸ್ ಆ್ಯಪ್ಗೆ ವರ್ಗಾಯಿಸುವಂತೆ ಆದೇಶಿಸಿರುವುದು ವರದಿಯಾಗಿದೆ. ವಾಟ್ಸಾಪ್ ನಾವು ಜನರಿಗೆ ಖಾಸಗಿ ಮತ್ತು ಸುರಕ್ಷಿತ ಸಂವಹನ ನೀಡುವುದನ್ನು ಮುಂದುವರಿಸುತ್ತೇವೆ ಎಂದು ಹೇಳಿದೆ. ಟೆಲಿಗ್ರಾಂ ಕೂಡ ತನ್ನ ಎಐ ಆಧಾರಿತ ಕಂಟೆಂಟ್ ಮಿತಿಗೊಳಿಸುವ ವ್ಯವಸ್ಥೆಯನ್ನು ಬಲಪಡಿಸುತ್ತಿದೆ ಎಂದು ಹೇಳಿದೆ. ಈ ಕ್ರಮಗಳು ಟ್ರಂಪ್ ಪುಟಿನ್ ಅಲಾಸ್ಕಾ ಭೇಟಿ ಮುನ್ನವೇ ಕೈಗೊಳ್ಳಲ್ಪಟ್ಟಿರುವುದರಿಂದ ಜಾಗತಿಕ ಗಮನ ಸೆಳೆದಿವೆ. ಪಾಕಿಸ್ತಾನದ ಸ್ವಾತಂತ್ರ್ಯ ದಿನಾಚರಣೆ ವೇಳೆ ಕರಾಚಿಯಲ್ಲಿ ನಡೆದ ಗಾಳಿಗೆ ಗುಂಡು ಹಾರಿಸುವ ಘಟನೆ ಭೀಕರ ರೂಪ ಪಡೆದುಕೊಂಡಿದೆ. ಆಚರಣೆಯ ವೇಳೆ ನಿರ್ಲಕ್ಷ್ಯಪೂರ್ಣ ಗುಂಡಿನ ದಾಳಿಯಿಂದ ಮೂವರು ಸಾವನ್ನಪ್ಪಿದ್ದು, 60ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಮೃತರಲ್ಲಿ ಒಂದು 7 ವರ್ಷದ ಬಾಲಕಿಯೂ ಸೇರಿದ್ದಾರೆ ಎಂದು ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ. ಅಧಿಕಾರಿಗಳು ಈ ಗುಂಡಿನ ದಾಳಿಯನ್ನು ಅಪಾಯಕರ ಮತ್ತು ಅಸಹ್ಯ ಆಚರಣೆ ಎಂದು ಖಂಡಿಸಿದ್ದಾರೆ. ಗಾಯಾಳುಗಳನ್ನು ಸಮೀಪದ ಆಸ್ಪತ್ರೆಗಳಿಗೆ ಸಾಗಿಸಲಾಗಿದ್ದು, ಹಲವರ ಸ್ಥಿತಿ ಗಂಭೀರವಾಗಿದೆ. ಈ ಘಟನೆ ಪಾಕಿಸ್ತಾನದಲ್ಲಿ ಇಂತಹ ಹಬ್ಬದ ಸಂದರ್ಭಗಳಲ್ಲಿ ಗಾಳಿಗೆ ಗುಂಡು ಹಾರಿಸುವ ಅಪಾಯಕಾರಿ ಪರಂಪರೆಯ ಬಗ್ಗೆ ಮತ್ತೆ ಚರ್ಚೆಗೆ ಕಾರಣವಾಗಿದೆ. ಅಮೆರಿಕದ ಮಾಜಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜಾನ್ ಬೋಲ್ಟನ್ ಅಮೆರಿಕ ಭಾರತ ತೆರಿಗೆ ವಿವಾದದ ನಡುವೆಯೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಡೊನಾಲ್ಡ್ ಟ್ರಂಪ್ಗೆ ಎರಡು ಬಾರಿ ನೊಬೆಲ್ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡಲಿ ಎಂದು ವ್ಯಂಗ್ಯಾತ್ಮಕವಾಗಿ ಹೇಳಿದ್ದಾರೆ. ಟ್ರಂಪ್ಗೆ ತೆರಿಗೆಗಳು ಮತ್ತು ನೊಬೆಲ್ ಪ್ರಶಸ್ತಿ ಎಂಬ ಎರಡು ವಿಷಯಗಳೇ ಅತ್ಯಂತ ಇಷ್ಟ ಎಂದು ಬೋಲ್ಟನ್ ಟೀಕಿಸಿದ್ದಾರೆ. ಇತ್ತೀಚಿನ ಭಾರತದ ಮೇಲಿನ ಅಮೆರಿಕ ತೆರಿಗೆ ಕ್ರಮಗಳ ಹಿಂದಿನ ನಿಜವಾದ ಉದ್ದೇಶ ತಂತ್ರಗಾರಿಕೆ ಅಲ್ಲ, ಬದಲಾಗಿ ಟ್ರಂಪ್ನ ನೊಬೆಲ್ ಬಯಕೆ ಎಂದು ಅವರು ಸೂಚಿಸಿದ್ದಾರೆ. ಈ ಹೇಳಿಕೆ ಜಾಗತಿಕ ಮಾಧ್ಯಮಗಳಲ್ಲಿ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ಉಕ್ರೇನ್ ಅಧ್ಯಕ್ಷ ವೊಲೊದಿಮಿರ್ ಝೆಲೆನ್ಸ್ಕಿ ಟ್ರಂಪ್ ಪುಟಿನ್ ಶೃಂಗಸಭೆಗೆ ಮುನ್ನ ಬ್ರಿಟನ್ನ ಪ್ರಧಾನಮಂತ್ರಿ ಕೀರ್ ಸ್ಟಾರ್ಮರ್ ಅವರನ್ನು ಲಂಡನ್ನ 10 ಡೌನಿಂಗ್ ಸ್ಟ್ರೀಟ್ನಲ್ಲಿ ಭೇಟಿ ಮಾಡಿದ್ದಾರೆ. ಉಕ್ರೇನ್ ಭದ್ರತೆ, ಯುದ್ಧ ವಿರಾಮದ ಸಾಧ್ಯತೆ ಹಾಗೂ ರಕ್ಷಣಾ ಸಹಕಾರ ಕುರಿತು ಇಬ್ಬರು ಚರ್ಚಿಸಿದ್ದಾರೆ ಎಂದು ವರದಿಯಾಗಿದೆ. ಸ್ಟಾರ್ಮರ್ ಉಕ್ರೇನ್ ಗಡಿಗಳನ್ನು ಬಲದಿಂದ ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಸ್ಪಷ್ಟಪಡಿಸಿ, ಶಾಂತಿಯ ಮಾರ್ಗದಲ್ಲಿ ಉಕ್ರೇನ್ ಪಾಲ್ಗೊಳ್ಳಲೇಬೇಕು ಎಂದು ಹೇಳಿದ್ದಾರೆ. ಪಶ್ಚಿಮ ರಾಷ್ಟ್ರಗಳ ಕೋಲಿಷನ್ ಆಫ್ the willing ಒಕ್ಕೂಟವು ಉಕ್ರೇನ್ಗೆ ಭದ್ರತಾ ಭರವಸೆ, ನಿರಂತರ ಬೆಂಬಲ ಮತ್ತು ಸಂಯುಕ್ತ ಯೋಜನೆಗಳ ಅಭಿವೃದ್ಧಿಯ ಬಗ್ಗೆ ಸಹ ಒಪ್ಪಿಗೆ ವ್ಯಕ್ತಪಡಿಸಿದೆ. ಟ್ರಂಪ್ ಪುಟಿನ್ ಅಲಾಸ್ಕಾ ಸಭೆ ಮುನ್ನ ಈ ಚರ್ಚೆಗಳು ಜಾಗತಿಕ ರಾಜತಾಂತ್ರಿಕ ವೇದಿಕೆಯಲ್ಲಿ ಮಹತ್ವ ಪಡೆದಿವೆ.
ಟ್ರಂಪ್ ಪುಟಿನ್ ಅಲಾಸ್ಕಾ ಶೃಂಗಸಭೆ ವಿಫಲವಾದರೆ ಭಾರತಕ್ಕೆ ಹೆಚ್ಚುವರಿ ಹಾಗೂ ದ್ವಿತೀಯ ಹಂತದ ತೆರಿಗೆಗಳನ್ನು ವಿಧಿಸುವ ಸಾಧ್ಯತೆಯಿದೆ ಎಂದು ಅಮೆರಿಕ ಎಚ್ಚರಿಕೆ ನೀಡಿದೆ. ಅಮೆರಿಕಾದ ಖಜಾನೆ ಕಾರ್ಯದರ್ಶಿ ಬೆಸೆಂಟ್ ರಷ್ಯಾದಿಂದ ಕಚ್ಚಾ ತೈಲ ಖರೀದಿಸುವ ಭಾರತಕ್ಕೆ ಹೆಚ್ಚುವರಿ ತೆರಿಗೆ ಹಾಗೂ ನಿರ್ಬಂಧ ಹೇರಬಹುದು ಎಂದು ಹೇಳಿದ್ದಾರೆ. ನವದೆಹಲಿ ಈ ಹೇಳಿಕೆಯನ್ನು ತಗ್ಗಿಸಲು ಪ್ರಯತ್ನಿಸಿ ಮಾತುಕತೆ ಯಶಸ್ವಿಯಾದರೆ ಭಾರತ ಮೇಲಿನ ಒತ್ತಡ ಕಡಿಮೆಯಾಗಬಹುದು ಎಂದು ಪ್ರತಿಕ್ರಿಯೆ ನೀಡಿದೆ. ತಜ್ಞರು ಅಲಾಸ್ಕಾ ಸಭೆಯ ಫಲಿತಾಂಶವು ಭಾರತ ಅಮೆರಿಕ ವ್ಯಾಪಾರ ಸಂಬಂಧ ಹಾಗೂ ಇಂಧನ ಆಮದು ಮೇಲಿನ ತೆರಿಗೆ ನಿರ್ಧಾರದಲ್ಲಿ ಮಹತ್ವದ ಪಾತ್ರ ವಹಿಸಲಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಇಂದು ದೇಶದಾದ್ಯಂತ ವಿಭಜನೆ ಭೀಕರ ನೆನಪು ದಿನ ಆಚರಿಸಲಾಯಿತು. ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ಹಾಗೂ ಹಲವು ನಾಯಕರು 1947ರ ಭಾರತ ವಿಭಜನೆಯ ನೋವನ್ನು ಸ್ಮರಿಸಿ ಬಲಿಯಾದವರ ಆತ್ಮಗಳಿಗೆ ಗೌರವ ಸಲ್ಲಿಸಿದರು. ಪ್ರಧಾನಿ ಮೋದಿ ವಿಭಜನೆಯ ದುಃಖದ ಅಧ್ಯಾಯವನ್ನು ಮರೆಯಬಾರದು, ದೇಶದ ಏಕತೆ ಮತ್ತು ಸೌಹಾರ್ದವನ್ನು ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ಹೇಳಿದರು. ಅಮಿತ್ ಶಾ ಮತ್ತು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಕಾಂಗ್ರೆಸ್ ಪಕ್ಷದ ಅಪೀಸ್ಮೆಂಟ್ ರಾಜಕೀಯವೇ ದೇಶ ವಿಭಜನೆಗೆ ಕಾರಣ ಎಂದು ಆರೋಪಿಸಿದರು. ದೇಶದ ವಿವಿಧೆಡೆ ರೈಲ್ವೆ, ವಿಶ್ವವಿದ್ಯಾಲಯಗಳು, ರಾಜ್ಯ ಸರ್ಕಾರಗಳ ಪ್ರದರ್ಶನಗಳು, ಮೆರವಣಿಗೆಗಳು ಹಾಗೂ ಸ್ಮರಣಾ ಕಾರ್ಯಕ್ರಮಗಳನ್ನು ನಡೆಸಿ ವಿಭಜನೆಯಾಗಿದ್ದಾಗ ತಮ್ಮ ಪ್ರಾಣ ತ್ಯಾಗ ಮಾಡಿದವರಿಗೆ ಶ್ರದ್ಧಾಂಜಲಿ ಅರ್ಪಿಸಿದರು.